ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಪ್ರೀತಿಯ ರೂಪಾ ಅಶೋಕ್. ನನ್ನ ಚಾನಲ್ಗೆ ನೀವು ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಬನ್ನಿ, ನಾನು ಇವತ್ತು ಅಕ್ಕಿ ತಂಬಿಟ್ಟು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 1.5 ಕೆಜಿ ಆಗೋಷ್ಟು ಅಕ್ಕಿ ತೊಗೊಂಡಿದ್ದೀನಿ, 1 ಕೆಜಿ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ. ನೀಟಾಗಿ ನಾನು ಬೆಳಗಿನ ಅಕ್ಕಿನ ತೊಳೆದು ನೀಟಾಗಿ ಮಧ್ಯಾಹ್ನ ಒಂದು 2-3 ಗಂಟೆ ಹಂಗೆ ಒಣಗಿಸ್ಕೊಂಡು ನೀಟಾಗಿ, ಅಷ್ಟೊಂದು ಡ್ರೈ ಎಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ತೇವಾಂಶ ಇರಲಿ. ಇಲ್ಲಿ ನೋಡಿ, ಪಾಕ ತಗೊತಾ ಇದ್ದೀನಿ. 1.5 ಕೆಜಿ ಅಕ್ಕಿಗೆ 1 ಕೆಜಿ ಆಗೋಷ್ಟು ಬೆಲ್ಲ ತೊಗೊಂಡಿದ್ದೀನಿ ನಾನು. 3/4 ಕಪ್ ಆಗೋಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಿ. ನೋಡಿ, ಬೆಲ್ಲ ಎಲ್ಲ ನೀಟಾಗಿ ಕರಗಲಿ, ನೀಟಾಗಿ ಕರಗಲಿ ಬೆಲ್ಲ. ನೋಡಿ, ನಾನಿಲ್ಲಿ ಪಾಕ ಬಂದಿದೆಯಾ ಇಲ್ಲ ಅಂತ ಚೆಕ್ ಮಾಡೋಕೆ ಒಂದು ಬಟ್ಲಲ್ಲಿ ನೀರು ಹಾಕ್ಕೊಂಡು ನೋಡ್ತಾ ಇದ್ದೀನಿ. ಇನ್ನೂ ಪಾಕ ಬಂದಿಲ್ಲ. ಇನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದೇನು ಗಟ್ಟಿ ಪಾಕ, ನಾರು ಪಾಕ ಎಲ್ಲ ಬೇಡ, ಸುಮ್ಮನೆ ಪಾಕ ಬಂದರೆ ಸಾಕು. ನಿಮ್ಗೆ ಗೊತ್ತಾಗುತ್ತೆ. ಚಾಕ್ಲೇಟ್ ಥರ ನೀಟಾಗಿ ಸುಮ್ಮನೆ ಹಂಗೆ ಪಾಕ ನೀರಲ್ಲಿ ಹಾಕಿದ ತಕ್ಷಣ ಚಾಕ್ಲೇಟ್ ಥರ ಬಂದು ಅಲ್ಲಿ ಒಂದೇ ಥರ ಕೂತ್ಕೊಳ್ಳುತ್ತೆ ನೋಡಿ. ಈ ಥರ ಒಂದೇ ಥರ ಕೂತ್ಕೊಂಡ್ರೆ ಸಾಕು, ಅಷ್ಟೇ ಸಾಕು ಪಾಕ, ತಂಬಿಟ್ಟು ಪಾಕ ಸಾಕು ಅಷ್ಟೇ. ಯಾಕಂದರೆ ನೀವು ಜಾಸ್ತಿ ನಾರು ತೊಗೊಂಬಿಟ್ರೆ ಗಟ್ಟಿಯಾಗ್ಬಿಡುತ್ತೆ ತಂಬಿಟ್ಟು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ನೀವು ಈ ಮೆಥಡ್ ಯೂಸ್ ಮಾಡಿದ್ರೆ ತಂಬಿಟ್ಟಂತೂ ತುಂಬಾ ಸಾಫ್ಟಾಗಿರುತ್ತೆ, ಗಟ್ಟಿಯೆಲ್ಲ ಆಗಲ್ಲ. ನೋಡಿ, ನಾನು ಕಡಲೆ ಬೀಜ ಮತ್ತು ಏಲಕ್ಕಿ ಹಾಕ್ಕೊಂಡು ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತು ಇದು ಹುರ್ಗಡ್ಲೆ ಸೇರಿಸ್ಕೊತಾ ಇದ್ದೀನಿ. ನೀಟಾಗಿ ಸೇರಿಸ್ಕೊಂಡು ಮಿಕ್ಸ್ ಮಾಡಿ. ಇಲ್ಲಿ ನೋಡಿ, ಅಕ್ಕಿ ಹಸಿಟ್ಟು ಹಾಕ್ಕೊತಾ ಇದ್ದೀನಿ. ನೀಟಾಗಿ ಇದನ್ನು ಹಸಿಟ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೈಡಲ್ಲೆಲ್ಲ ಹಾಗೆ ಇರುತ್ತೆ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಸೈಡಲ್ಲೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ, ಹಂಗೆ ಇದ್ಬಿಡುತ್ತೆ ಅದು. ನೋಡಿ, ಈಗ ಸ್ಟವ್ ಮೇಲೆ ಸ್ಟವ್ ಆಫ್ ಮಾಡ್ಕೊಬಿಟ್ಟಿದ್ದೀನಿ ನಾನು. ಈ ಸ್ಟವ್ ಮೇಲೆ ಬಿಸಿ ಆದರೆ ಕೆಳಗಡೆ ಇಳಿಸ್ಕೊಬಿಟ್ಟು ನೀಟಾಗಿ ಸೈಡಲ್ಲೆಲ್ಲ ಇದೆಯಲ್ಲ ಅದು ನೀಟಾಗಿ ಹಸಿಟ್ಟೆಲ್ಲ ಮಿಕ್ಸ್ ಮಾಡಿಕೊಂಡ್ರೆ ನೀಟಾಗಿ ಸಾಫ್ಟಾಗಿರುತ್ತೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಈ ಅದಕ್ಕೆ ಇರಲಿ, ಯಾಕಂದರೆ ಆಮೇಲೆ ಆರಿದ ಮೇಲೆ ಗಟ್ಟಿ ಆಗಿಬಿಡುತ್ತೆ ತಂಬಿಟ್ಟು, ಅದಕ್ಕೋಸ್ಕರ. ಇವಾಗ ಇದನ್ನ ಚಿಕ್ಕ ಚಿಕ್ಕ ಉಂಡೆಗಳಾಗಿ ಮಾಡ್ಕೊಳ್ಳಿ. ನೋಡಿ, ಈ ಥರ ಫುಲ್ಲು ನೀಟಾಗಿ ಹಸಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಸೈಡಲ್ಲೆಲ್ಲ ಇರುತ್ತೆ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೊಬಿಡಿ. ನೋಡಿ, ಇವಾಗ ಚಿಕ್ಕ ಚಿಕ್ಕದಾಗಿ ಉಂಡೆಗಳು ಮಾಡ್ಕೊಬಿಡಿ. ಯಾಕಂದ್ರೆ ಬಿಸಿ ಆದ್ಮೇಲೆ ನೀವು ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಮಾಡ್ಕೊಬೋದು. ನೋಡಿ, ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಉಂಡೆ ಮಾಡಿಕೊಂಡಿದ್ದೀನಿ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ನೋಡಿ, ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ತಂಬಿಟ್ಟನ್ನ ಶೇಪ್ ತೊಗೋಬೋದು. ಆರಿದ ಮೇಲೆ ನೋಡಿ, ತುಂಬಾ ಚೆನ್ನಾಗಿ ಬಂದಿದೆ ಮತ್ತು ತುಂಬ ಸಾಫ್ಟಾಗಿ ಬಂದು ನಾನು ತೋರಿಸ್ತೀನಿ ಈಗ ನಿಮಗೆ ಯಾವ ರೀತಿ ಸಾಫ್ಟಾಗಿ ಆಗಿದೆ ಅಂತ ತಂಬಿಟ್ಟು. ನೋಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಬಂದಿದೆ ಇದು. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ತಂಬಿಟ್ಟು ಸಾಫ್ಟಾಗಿ. ಇದು ನಮ್ಮೂರಲ್ಲಿ ಮಧುರಮ್ಮ ದೀಪಗಳಿದ್ವು, ಅದಕ್ಕೋಸ್ಕರ ನಾನು ತಂಬಿಟ್ಟು ಮಾಡ್ತಾಯಿದ್ದೀವಿ. ಪ್ಲೀಸ್ ನನ್ನ ಚಾನಲ್ ನಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Please, thank you for watching.